ಹಾಯ್ ಎಲ್ಲರಿಗೂ ಹೈಯರ್ ಮ್ಯಾಥ್ ಆನ್ಲೈನ್ ಕ್ಲಾಸಸ್ಗೆ ಸ್ವಾಗತ. ಎಸ್ ವೀಕ್ಷಕರೇ, ನೋಡಿ, ಈ ಒಂದು ಟೈಟಲ್ ನೋಡ್ತಾ ಇದ್ದಾಗ ನಿಮ್ಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ದಿನ ಡಿಸಿಸಿ ಬ್ಯಾಂಕ್ನ ಒಂದು ಎಲೆಕ್ಷನ್ ಮುಕ್ತಾಯಗೊಂಡಿತು. ಸೊ ಹಾಗೆ ಅದಕ್ಕೆ ಸಂಬಂಧಪಟ್ಟಾಗೆ ಭಿನ್ನ ರಾಶಿಯಲ್ಲಿ ನಾವು ಅದನ್ನು ಯಾವ ರೀತಿ ಬಳಕೆ ಮಾಡ್ಕೊಳ್ಬೋದು, ಒಂದು LIVE EXAMPLE ಆಗಿ ಮಕ್ಕಳಿಗೆ ಕೂಡ ಹೇಳೋದಕ್ಕೆ ಇದು ಅನುಕೂಲ ಆಗುತ್ತೆ ನಿಮಗೆ, ಹೌದಾ? ಸೊ ಹಾಗಾದರೆ ನೋಡಿ, ಇರ್ತಕ್ಕಂಥ ಒಟ್ಟು ನಿರ್ದೇಶಕರ ಸ್ಥಾನ ಎಷ್ಟಿಲ್ಲಿ? 16 ಇತ್ತು. ಸೊ ಅದರಲ್ಲಿ ಆಲ್ರೆಡಿ ನಮಗೆ 9 ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆ ಆಗಿತ್ತು, ಹೌದಾ? ಸೊ ಹಾಗಾದರೆ 9 ಅವಿರೋಧ ಆಯ್ಕೆ ಆದ ನಂತರ ಉಳಿದಂಥ ಸ್ಥಾನಗಳಿಗೆ ಚುನಾವಣೆ ಆಗಬೇಕಾಗಿತ್ತು, ಅದು ಇವತ್ತಿನ ದಿನ ಆಗಿದೆ, ಹೌದಾ? ಸೊ ಹಾಗಾದರೆ ಎಷ್ಟು ಸ್ಥಾನಗಳು ಉಳಿದೈತಿ ನಮಗೆ? 9 ಅವಿರೋಧ ಆಯ್ಕೆ ಆದ ನಂತರ ಉಳಿದಂಥ ಸ್ಥಾನಗಳು ಎಷ್ಟಲ್ಲಿ? 7. ಅಂದರೆ 16ರಲ್ಲಿ 7 ಸ್ಥಾನಗಳಿಗೆ ಚುನಾವಣೆ ನಡಿಬೇಕಿತ್ತು, ಅದು ಇವತ್ತು ನಡೆದು ಕೊನೆಗೊಂಡಿದೆ. ಸೊ ಅದರಲ್ಲೂ ಕೂಡ ಆ 7 ಸ್ಥಾನಗಳಲ್ಲಿ 3 ಸ್ಥಾನಗಳು ಏನಾಯ್ತು ನಮಗೆ ಇವತ್ತಿನ ದಿನ ಫಲಿತಾಂಶ ಹೊರಬಿದ್ದಿದೆ, ಹೌದಾ? ಸೊ 7ರಲ್ಲಿ ನೋಡಿ, ಇಲ್ಲಿ ಕಂಪೇರ್ ಮಾಡ್ಬೇಕು ನಾವು. 7ರಲ್ಲಿ 3 ಸ್ಥಾನ ಅಂತ ಹೇಳಿದಾಗ ಇಲ್ಲಿ ಮತ್ತೆ ನಾವು 7 ಎಷ್ಟು ತೆಗಿತೀವಿ, ಇಲ್ಲಿ 16ನ್ನು ತೆಗೆದುಕೊಳ್ಳೋದಿಲ್ಲ. ಓಕೆ, ಸೊ 7 ಸ್ಥಾನಗಳಲ್ಲಿ ಎಷ್ಟು ಚುನಾವಣೆ ಫಲಿತಾಂಶ ಬಂದಿದೆ ಈಗ ನಿರ್ದೇಶಕರ ಸ್ಥಾನಕ್ಕೆ? 3 ಸ್ಥಾನಗಳಿಗೆ ಫಲಿತಾಂಶ ಹೊರಬಿದ್ದಿದೆ. ಹಾಗಾದರೆ ಇನ್ನು ಎಷ್ಟು ನಮಗೆ ಫಲಿತಾಂಶದ ಹೊರಗುಳಿದಂಥ ಸ್ಥಾನಗಳೆಷ್ಟಲ್ಲಿ? 4. ಹಾಗಾದರೆ ಅದನ್ನು ಕೂಡ ನಾವು ಹೇಗೆ ಬಿಡ್ತೀವಿ? 4 ಅಪಾನ್ 7 ಅಂದರೆ 7ರಲ್ಲಿ 4 ಸ್ಥಾನಗಳು ಉಳಿದಾಗಾಯಿತು ನೋಡಿ. ಸೊ ಇದು ಕೂಡ ನಮಗೇನೈತಿ ಇಲ್ಲಿ ಪ್ರಾಪರ್ ಫ್ರಾಕ್ಷನ್ ಅಂದರೆ ಸಮಭಿನ್ನ ರಾಶಿ ಅಂತ ಕರಿತೀವಿ. ಸೊ ಇದನ್ನು ಕೂಡ ನಾವು ಏನಂತೀವಿ? ಸಮಭಿನ್ನ ರಾಶಿ ಅಂದರೆ ಪ್ರಾಪರ್ ಫ್ರಾಕ್ಷನ್. ಯಾಕೆ ನಾವು ಇದನ್ನು ಪ್ರಾಪರ್ ಫ್ರಾಕ್ಷನ್ ಅಂತೀವಿ? ಇರ್ತಕ್ಕಂಥ ಸ್ಥಾನಗಳಿಗಿಂತ ಆಯ್ಕೆಯಾದಂಥ ಏನಿದೆ ಸ್ಥಾನಗಳು ಕಡಿಮೆ ಇದೆ, ಹೌದಾ? ಅಂದರೆ ಅಂಶ ಸ್ಥಾನ ಕಡಿಮೆ ಇದೆ, ಛೇದದ ಸ್ಥಾನ ಜಾಸ್ತಿ ಇದೆ. ಹಾಗಿದ್ರೆ ಅದಕ್ಕೆ ನಾವೇನು ಹೇಳ್ತೀವಿ? ಪ್ರಾಪರ್ ಫ್ರಾಕ್ಷನ್ ಅಂತ ಹೇಳಿದ್ವಿ. ಆಲ್ರೆಡಿ ನಾನು ಕ್ಲಾಸಲ್ಲಿ ಹೇಳಿಕೊಟ್ಟಿದ್ದೆ, ಹೌದಾ? ಮ್ಯಾಥ್ಸ್ ಫಾರ್ ಪೇರೆಂಟ್ಸ್ ಅಂತ ಏನು ಕ್ಲಾಸನ್ನು ಮಾಡ್ತಾ ಇದ್ದೆ. ಸೊ ಅಲ್ಲಿ ಎಲ್ಲವೂ ಕೂಡ ನಿಮಗೆ ತಿಳ್ಕೊಂಡಿದ್ದೀರ. ಸೊ ಇಲ್ಲಿ ಕೂಡ ನೋಡಿ, 3/7 7ರಲ್ಲಿ ಕಂಪೇರ್ ಮಾಡಿದಾಗ ಎಷ್ಟೈತೆ? 3 ಸ್ಥಾನ ಅಂದರೆ ಅಲ್ಲಿ ಕೂಡ ಸಮಭಿನ್ನ ರಾಶಿ ಅಂದರೆ ಪ್ರಾಪರ್ ಫ್ರಾಕ್ಷನ್ ಆಯಿತು. ಸೊ ಇದು ಕೂಡ 7ರಲ್ಲಿ 4 ಸ್ಥಾನ ಅಂದರೆ ಏನಾಯಿತು? ಇದು ಕೂಡ ಪ್ರಾಪರ್ ಫ್ರಾಕ್ಷನ್ ಆಯಿತು. ಅಂದರೆ ಇಲ್ಲಿ ನಮಗೆ ಇಂಪ್ರಾಪರ್ ಅಥವಾ ಯಾವುದು ವಿಷಮ ಭಿನ್ನ ರಾಶಿಯ ಮಾತು ಇಲ್ಲಿ ಕೂಡ ಬರಲಿಲ್ಲ, ಹೌದಾ? ಸೊ ಅಂದರೆ ಇರ್ತಕ್ಕಂಥ ಛೇದಕ್ಕಿಂತ ಅಂಶ ಕಡಿಮೆ ಇದ್ದರೆ ಅದಕ್ಕೆ ನಾವೇನು ಹೇಳ್ತೀವಿ? ಒಟ್ಟಾರೆಯಾಗಿ ಪ್ರಾಪರ್ ಫ್ರಾಕ್ಷನ್ ಅಥವಾ ಕನ್ನಡದಲ್ಲಿ ಏನು ಹೇಳ್ತೀವಿ? ಸಮಭಿನ್ನ ರಾಶಿ ಅಂತೇಳಿ ಕರಿತೀವಿ. ಹಾಗಾದರೆ ನೋಡಿ, ಉಳಿದಂಥ ಅವಿರೋಧ ಆಯ್ಕೆ 9 ಆದ ನಂತರ ಉಳಿದಂಥ ಸ್ಥಾನಗಳಷ್ಟಲ್ಲಿ 7. ಅದರಲ್ಲಿ ಆಲ್ರೆಡಿ ಆಯ್ಕೆ ಇದು ಫಲಿತಾಂಶ ಹೊರಬಂದಿರೋದು 3 ಸ್ಥಾನ, ಇನ್ನೂ ಬಾಕಿ ಉಳಿದಿರೋದು 4 ಸ್ಥಾನ. ನೋಡಿ, ಟೋಟಲ್ ಆಗಿ ಒಟ್ಟು 16 ಸ್ಥಾನಗಳಲ್ಲಿ ಅಷ್ಟನ್ನು ಕೂಡಿಸಿದಾಗ 16 ಆಗುತ್ತೆ ನಮಗೀಗ. 9 3 12, 12 4 16, ಒಟ್ಟಾರೆ ಎಷ್ಟಾಯಿತು? 16 ಅಪಾನ್ 16. ಅಂದರೆ ಇನ್ನೂ 4 ಸ್ಥಾನಗಳ ಚುನಾವಣಾ ಫಲಿತಾಂಶ 28ನೇ ತಾರೀಕಿಗೆ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ತಾರೀಕಿಗೆ ಪೂರ್ತಿಯಾಗಿ ಅನೌನ್ಸ್ ಆದ ನಂತರ ಅಲ್ಲಿಗೆ ನಮ್ದು ಏನಾಯಿತು? 16 ಅಪಾನ್ 16 ಅಂದರೆ 16 ಸ್ಥಾನಗಳ ಒಂದು ಚುನಾವಣಾ ಫಲಿತಾಂಶ ಹೊರಬಂದ ನಂತರ 16 ಅಪಾನ್ 16, ಹೌದಾ? 16 ಒಂದೇ 16 ಒಂದೇ ಅಂದರೆ ಒಂದು ಬ್ಯಾಂಕಿನ ನಮಗೇನಾಯ್ತಿದೆ ಎಲೆಕ್ಷನ್ ಕಂಪ್ಲೀಟ್ ಆಯಿತು.
ಅಂತ ಅರ್ಥ, ಹೌದಾ? ಸೊ ಒಂದು ಅನ್ನೋದು ನಿಮಗೆ ಪೂರ್ಣ ಸಂಖ್ಯೆ, ಅಂದರೆ ಒಂದು ಅನ್ನೋದು ಹೋಲನ್ನು ಕಂಪ್ಲೀಟನ್ನು ತೋರಿಸ್ಕೊಳ್ಳುತ್ತೆ. ಅಂದರೆ ಒಂದು ಚುನಾವಣೆ ಏನಾಯ್ತು ಇಲ್ಲಿ ಕಂಪ್ಲೀಟ್ ಆಗಿ ಮುಗಿದ ಹಾಗೆ. ಎಸ್ ವೀಕ್ಷಕರೇ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ಇಂಪ್ರಾಪರ್ನ ಒಂದು ಎಕ್ಸಾಂಪಲ್ ಮತ್ತು ಯಾವುದಾದ್ರು LIVE EXAMPLE ಬಂದಾಗ ಅದರ ಮೂಲಕ ನಾನು ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಎಸ್, ಧನ್ಯವಾದಗಳು.